ಧಾರವಾಡ ನಗರದ ಯುವ ವಿಜ್ಞಾನಿ ಸಂಶೋಧಕ ಡಾಕ್ಟರ್ ಶಿವಾಜಿ ಕಾಶೀನಾಥ ಜಾಧವ ಇವರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನೀಡುವ ಕರ್ನಾಟಕ ರಾಜ್ಯೋತ್ಸವ ಧೀಮಂತ ಪ್ರಶಸ್ತಿ ಲಭಿಸಿದ್ದಕ್ಕೆ ಧಾರವಾಡದ ಮರಾಠ ಸಮಾಜದ ಮುಖಂಡರು, ಯುವಕರು, ಕಾರ್ಯಕರ್ತರು ಶಿವಾಜಿ ಜಾಧವ ಅವರ ಮನೆಗೆ ತೆರಳಿ ಶಾಲು ಹಾಕಿ ಮಾಲಾರ್ಪಣೆ ಮಾಡಿ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಫೋಟೋ ನೀಡಿ ಸನ್ಮಾನ ಮಾಡಲಾಯಿತು. ಸನ್ಮಾನ ಮಾಡಿ ಮಾತನಾಡಿದ ಧಾರವಾಡ ಮರಾಠ ಸಮಾಜದ ಮುಖಂಡರಾದ ಬಸವರಾಜ ಜಾಧವ, ನಾರಾಯಣ ಹುಬ್ಬಳ್ಳಿ ಸೇರಿದಂತೆ ಪ್ರಮುಖರು ಮಾತನಾಡಿ,
ದೇಶ ವಿದೇಶಗಳಲ್ಲಿನೂ ಕೂಡ ಅವ್ರಿಗೆ ಒಳ್ಳೆಯ ಅಪರ್ಚುನಿಟಿ ಆಗಿ ಅವ್ರು ಹೋಗಿ ಅಲ್ಲಿ ಎಲ್ಲ ಇದನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ಅದು ಮಾತ್ರ ನಮ್ಮ ಭಾರತ ದೇಶದವರು ಮತ್ತು ಕರ್ನಾಟಕದವರು ಮತ್ತು ನಮ್ಮ ಧಾರವಾಡದವರು, ಮೇಲಾಗಿ ನಮ್ಮ ಮರಾಠ ಸಮಾಜದವರು ಅನ್ನೋದು ನಮಗೆ ಇವತ್ತು ಹೆಮ್ಮೆಯ ವಿಷಯ.
ಶಿವಾಜಿ ಜಾಧವ್ ಅವರು ಈ ವೈದ್ಯಕೀಯ ವಿಜ್ಞಾನದಲ್ಲಿ ಅತಿ ಉನ್ನತ ವ್ಯಾಸಂಗ ಮಾಡಿ ಇವತ್ತು ಮಹಾನಗರ ಪಾಲಿಕೆ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿಗೆ ಭಾಜನರಾಗಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಂದಿದ್ದೇವೆ.
ಯುವ ವಿಜ್ಞಾನಿ ಸಂಶೋಧಕ ಡಾಕ್ಟರ್ ಶಿವಾಜಿ ಜಾಧವ್ ಅವರು ತಮ್ಮ ಸಣ್ಣ ವಯಸ್ಸಿನಲ್ಲಿ ಅಪಾರ ಅನುಭವ ಹೊಂದುವ ಜೊತೆಗೆ ಯುವ ವಿಜ್ಞಾನಿಯಾಗಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಕ್ಟರೇಟ್ ಪದವಿ ಪಡೆದ ರಾಜ್ಯದ ಏಕೈಕ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾರೆ. HIV ಕುರಿತು ಉನ್ನತ ಸಂಶೋಧನೆ ಮಾಡಿ ಪುರಸ್ಕಾರ ಪಡೆದಂತಹ ಇವರಿಗೆ ಇಂದು ಅಭಿನಂದಿಸಲು ಸಂತೋಷವೆನಿಸುತ್ತದೆ. ಇವರು ಧಾರವಾಡದ ಮರಾಠ ಸಮಾಜದ ಹೆಮ್ಮೆಯ ಪುತ್ರನಾಗಿದ್ದು, ಕೇವಲ ನಮ್ಮ ಸಮಾಜಕ್ಕೆ ಅಷ್ಟಕ್ಕೀರ್ತಿಯಲ್ಲ, ಧಾರವಾಡಕ್ಕಲ್ಲ, ಇಡೀ ರಾಜ್ಯಕ್ಕೆ ಕೀರ್ತಿ ಸಲ್ಲುತ್ತದೆ. ಸುಮಾರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದಂತಹ ಈ ಯುವ ವಿಜ್ಞಾನಿಗೆ ಅಭಿನಂದನೆ ಸಲ್ಲಿಸುವುದು ಬಹಳ ಅವಶ್ಯಕವಿದ್ದು ನಾವು ಇಂದು ಅಭಿನಂದನೆ ಸಲ್ಲಿಸುತ್ತಿದ್ದೇವೆ ಎಂದು ಹೇಳಿದ ಅವರು, ಧಾರವಾಡದಲ್ಲಿ ಮರಾಠ ಸಮಾಜದ ಸುಮಾರು ಯುವಕರು ವಿವಿಧ ಕ್ಷೇತ್ರದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡುವ ಜೊತೆಗೆ ಉನ್ನತವಾಗಿ ಬೆಳೆದಿದ್ದಾರೆ. ಅವರಿಗೆ ನಾವು ಪ್ರೋತ್ಸಾಹಿಸುವ ಜೊತೆಗೆ ಸನ್ಮಾನ ಅಭಿನಂದನೆ ಮಾಡುವುದು ಅವಶ್ಯಕವಿದೆ ಎಂದು ಹೇಳಿದರು. ಧಾರವಾಡದ ಮರಾಠ ಸಮಾಜವು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಇಂತಹ ಧೀಮಂತ ಯುವಕರನ್ನ ಗುರುತಿಸಿ ಪ್ರೋತ್ಸಾಹಿಸಿ ಮುಂದಿನ ಭವಿಷ್ಯ ರೂಪಿಸಬೇಕು ಎಂದು ಸನ್ಮಾನ ಮಾಡುವ ಮುಖಾಂತರ ಮುಖಂಡರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಧಾರವಾಡ ಮರಾಠ ಸಮಾಜದ ಮುಖಂಡರಾದ ವಿಠ್ಠಲ ಚವ್ಹಾಣ, ದತ್ತಾ ಮೂಟೆ, ವಿನಾಯಕ ಗಾಯಕವಾಡ, ಮಂಜುನಾಥ ಜಾಧವ, ಸುಭಾಷ್ ಗಾಯಕವಾಡ, ರಮೇಶ್ ಚೂಡಾಮಣಿ, ಸುರೇಶ್ ಸವ್ವಾಸೆ, ದಿನೇಶ್ ದುಮ್ಮಾಳ, ಧರ್ಮಾಜಿ ಜಾಧವ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.